ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Margashira ಮಾಸದಲ್ಲಿ ವಿಷ್ಣುವನ್ನು ಯಾಕೆ ಪೂಜಿಸಬೇಕು, ಮಹಾಲಕ್ಷ್ಮಿಯ ವ್ರತವನ್ನು ಯಾಕೆ ಮಾಡಬೇಕು, ಇದರ ಹಿಂದೆ ಇರುವಂತಹ ಪೌರಾಣಿಕ ಕಥೆ ಏನು, ಅದರ ಮಹತ್ವ ಏನು, ಎಲ್ಲವನ್ನು ಕೂಡ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ Margashira masa ವಿಷ್ಣುವಿಗೆ ಹಾಗೆ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಮಾಸ. ಈ ಮಾಸದಲ್ಲಿ ವಿಷ್ಣುವಿನ ಪೋಷಕ ಶಕ್ತಿ, ರಕ್ಷಕ ಶಕ್ತಿ ಹಾಗೆ ವಿಷ್ಣುವಿನ ಪಾದಕಮಲದಲ್ಲಿ ಅರಳಿದಂತಹ ದೈವಿಕ ಶಕ್ತಿಯು ಭೂಮಿಯಲ್ಲಿ ಹೆಚ್ಚು ಸಕ್ರಿಯವಾಗಿರುತ್ತೆ. ಅದೇ ರೀತಿ ಮಹಾಲಕ್ಷ್ಮಿಯ ಐಶ್ವರ್ಯದ ಶಕ್ತಿ ವಿಷ್ಣುವಿನ ಜೊತೆ ಸೇರಿ ಗುರುವಾರದ ದಿನಗಳಲ್ಲಿ ಈ ಭೂಮಿಯಲ್ಲಿ ಹೆಚ್ಚು ಸಕ್ರಿಯವಾಗಿ ನಮ್ಮ ಕುಟುಂಬಕ್ಕೆ ಐಶ್ವರ್ಯ, ಸಂಪತ್ತು, ಹಣದ ಹರಿವನ್ನು ಹೆಚ್ಚು ಮಾಡುತ್ತೆ. ಕುಟುಂಬದಲ್ಲಿ ಸಮೃದ್ಧಿ, ಆರೋಗ್ಯ ವೃದ್ಧಿ ಎಲ್ಲವನ್ನ ಕೂಡ ನೀಡುತ್ತೆ. ಆದ್ದರಿಂದನೇ ಈ ಮಾಸ ತುಂಬಾ ವಿಶೇಷ. ಯಾರು ಈ ಮಾಸದಲ್ಲಿ ವಿಷ್ಣುವನ್ನು ಹೆಚ್ಚು ಪೂಜಿಸ್ತಾರೋ ಅವರ ಮನೆಯಲ್ಲಿ ಬಡತನ ಅನ್ನೋದು ತೊಲಗಿ ಹಣದ ಹರಿವು ಹೆಚ್ಚಾಗುತ್ತೆ, ಸಮೃದ್ಧಿ, ಐಶ್ವರ್ಯ, ಆರೋಗ್ಯ ಎಲ್ಲವೂ ಕೂಡ ವೃದ್ಧಿಯಾಗುತ್ತೆ. ಇನ್ನು ವಿಷ್ಣುವನ್ನು ಪೂಜೆ ಮಾಡೋದ್ರಿಂದ ಲಕ್ಷ್ಮೀದೇವಿಯ ಕೃಪೆ ಯಾಕೆ ಸಿಗುತ್ತೆ, ಲಕ್ಷ್ಮೀದೇವಿಯ ವ್ರತವನ್ನು ಯಾಕೆ ಮಾಡಬೇಕು ಅನ್ನೋದಾದರೆ ಅದರ ಹಿಂದೆ ಒಂದು ಪೌರಾಣಿಕ ಕಥೆ ಇದೆ. ಪುರಾತನ ಕಾಲದಲ್ಲಿ ಮರ್ಮಗಿರಿ ಎಂಬ ಒಬ್ಬರು ಮಹರ್ಷಿ ಇರ್ತಾರೆ. ಅವರಿಗೆ ಧರ್ಮ, ನಿಷ್ಠೆ, ತಪಸ್ವಿ ಗುಣ ಎಲ್ಲ ಇದ್ದರೂ ಕೂಡ ಅವರ ಕುಟುಂಬದಲ್ಲಿ ತೀವ್ರವಾದ ಬಡತನ ಅನ್ನೋದು ಕಾಡ್ತಾ ಇರುತ್ತೆ. ಅವರಿಗೆ ಆಹಾರಕ್ಕೂ ಕೂಡ ಕಷ್ಟ ಅನ್ನುವಂಥ ಪರಿಸ್ಥಿತಿ ಇರುತ್ತೆ. ಇದರಿಂದ ಆತನ ಕುಟುಂಬದಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಈ ರೀತಿ ಇರಬೇಕಾದ್ರೆ ಅವರು ತಪಸ್ಸಿಗೆ ಕುಳಿತುಕೊಳ್ತಾರೆ. ಆಗ ಆ ವಿಷ್ಣುವನ್ನು ಬೇಡ್ಕೊಳ್ತಾರೆ, ನನ್ನಲ್ಲಿ ಧರ್ಮ, ನಿಷ್ಠೆ ಎಲ್ಲವೂ ಇದ್ದರೂ ಕೂಡ ನಮ್ಮ ಕುಟುಂಬದಲ್ಲಿ ಲಕ್ಷ್ಮಿಯ ಅನುಗ್ರಹ ಅನ್ನೋದು ಸಿಗ್ತಾ ಇಲ್ಲ, ಇದಕ್ಕೆ ಕಾರಣ ಏನು ಅಂತ ಮಹಾವಿಷ್ಣುವನ್ನು ಅವರು ಕೇಳಿಕೊಂಡಾಗ ಸಾಕ್ಷಾತ್ ಮಹಾವಿಷ್ಣು ಇವರ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷವಾಗಿ ಅವರು ಹೇಳ್ತಾರೆ, ಹೇ ಮರ್ಮಗಿರಿ, ನಿನ್ನ ಕುಟುಂಬಕ್ಕೆ ಲಕ್ಷ್ಮೀದೇವಿಯ ಅನುಗ್ರಹ ನೇರವಾಗಿ ಸಿಗಬೇಕಂತ ಇದ್ದರೆ ಈ Margashira masa ಪೂರ್ತಿಯಾಗಿ ನೀನು ಸಾತ್ವಿಕ ಜೀವನವನ್ನು ನಡೆಸಬೇಕು. ಅದೇ ರೀತಿ ಪರಿಶುದ್ಧವಾದ ಮನಸ್ಸಿನಿಂದ ನಿನ್ನ ಕೈಲಾದಂಥ ದಾನ ಧರ್ಮಗಳನ್ನು ಮಾಡಬೇಕು. ಹಾಗೆ ಶುಚಿತ್ವವನ್ನು ಕಾಪಾಡಿಕೊಳ್ತಾ ಈ ಮಾಸ ಪೂರ್ತಿ ನನ್ನ ನಾಮಸ್ಮರಣೆಯನ್ನು ಮಾಡ್ತಾ ಪೂಜೆಯನ್ನು ಮಾಡಬೇಕು, ಸಾತ್ವಿಕ ಆಹಾರವನ್ನು ಸೇವನೆ ಮಾಡಬೇಕು.
ಈ ರೀತಿಯಾಗಿ ನೀನು ಈ Margashira ಮಾಸದಲ್ಲಿ ಅನುಸರಿಸೋದ್ರಿಂದ ಮಹಾಲಕ್ಷ್ಮಿ ನೇರವಾಗಿ ನಿನ್ನ ಮನೆಗೆ ಬರ್ತಾಳೆ ಅಂತ ಹೇಳಿ ಹೊರಟು ಹೋಗ್ತಾರೆ. ಇದನ್ನು ಕೇಳಿ ಮರ್ಮಗಿರಿಗೆ ಬಹಳನೇ ಸಂತೋಷ ಆಗುತ್ತೆ. ವಿಷ್ಣು ಹೇಳಿದ ರೀತಿಯಲ್ಲೇ ಅವರು ತನ್ನ ಕೈಲಾದಂಥ ಸಣ್ಣ ಪುಟ್ಟ ದಾನ ಧರ್ಮಗಳನ್ನು ಮಾಡಿ ಪರಮಶಾಂತವಾದ ಮನಸ್ಸಿನಿಂದ, ಪರಿಶುದ್ಧವಾದ ಮನಸ್ಸಿನಿಂದ, ಭಕ್ತಿಯಿಂದ ಪ್ರತಿ ದಿವಸ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ಮಹಾವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡ್ತಾ ಈ ಮಾಸ ಪೂರ್ತಿಯಲ್ಲಿ ಅವರು ವಿಷ್ಣುವಿನ ಪೂಜೆಯನ್ನು ಮಾಡ್ತಾರೆ. ಇದರಿಂದ ಮಹಾಲಕ್ಷ್ಮಿ ಬಹಳನೇ ಸಂತೋಷಗೊಂಡು ಒಂದು ದಿನ ಬೆಳಗ್ಗೆ ನೇರವಾಗಿ ಮರ್ಮಗಿರಿ ಮಹರ್ಷಿಯ ಆಶ್ರಮದಲ್ಲಿ ಪ್ರತ್ಯಕ್ಷವಾಗ್ತಾಳೆ. ಆಗ ಆಕೆ ಹೇಳ್ತಾಳೆ, ಏ ಮರ್ಮಗಿರಿ, ನಾನು ನಿನ್ನ ಪೂಜೆಗಿಂತ ನಿನ್ನ ಪರಿಶುದ್ಧವಾದ ಮನಸ್ಸು ಹಾಗೆ ಭಕ್ತಿಯನ್ನು ಮೆಚ್ಚಿ ನಿನ್ನ ಮನೆಗೆ ಬಂದಿದ್ದೇನೆ. ಇನ್ನು ಮುಂದೆ ನಾನು ನಿನ್ನ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತೀನಿ ಅಂತ ಹೇಳ್ತಾಳೆ. ಅದೇ ರೀತಿ ಅಂದಿನಿಂದ ಮರ್ಮಗಿರಿಯ ಮನೆಯಲ್ಲಿ ಅವರ ಬಡತನವೆಲ್ಲ ದೂರವಾಗಿ ಧನ, ಸಂಪತ್ತು, ಸಮೃದ್ಧಿ, ಸೌಭಾಗ್ಯ, ಹಣದ ಹರಿವು ಎಲ್ಲವೂ ಕೂಡ ಹೆಚ್ಚಾಗಿ ಅವರ ಕುಟುಂಬದಲ್ಲಿ ಸಂತೋಷ, ನೆಮ್ಮದಿ ಹಾಗೆ ಸಮೃದ್ಧಿ ಅನ್ನೋದು ಹೆಚ್ಚಾಗುತ್ತೆ. ಆದ್ದರಿಂದನೇ ಈ Margashira ಮಾಸದಲ್ಲಿ ಯಾರು ಪರಿಶುದ್ಧವಾದ ಮನಸ್ಸಿನಿಂದ, ಭಕ್ತಿಯಿಂದ ಮಹಾವಿಷ್ಣುವನ್ನು ಪೂಜೆ ಮಾಡ್ತಾರೋ ಅವರಿಗೆ ನೇರವಾಗಿ ಲಕ್ಷ್ಮೀ ದೇವಿಯ ಅನುಗ್ರಹ ಅನ್ನೋದು ದೊರೆಯುತ್ತೆ. ಅದೇ ರೀತಿ ಈ Margashira ಮಾಸದ ಗುರುವಾರ ವಿಷ್ಣು ಹಾಗೂ ಲಕ್ಷ್ಮಿ ಇಬ್ಬರ ದೈವಿಕ ಶಕ್ತಿ ಅನ್ನೋದು ಹೆಚ್ಚು ಸಕ್ರಿಯವಾಗಿರೋದ್ರಿಂದ ಆ ದಿವಸ ಲಕ್ಷ್ಮೀ ದೇವಿಯ ವ್ರತವನ್ನು ಮಾಡಿ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡೋದ್ರಿಂದ ನೀವು ಅಂದುಕೊಂಡಂಥ ಕಾರ್ಯಗಳಲ್ಲಿ ಯಶಸ್ಸು ಅನ್ನೋದು ಸಿಗುತ್ತೆ. ನಿಮ್ಮ ಕೋರಿಕೆಗಳೆಲ್ಲ ಈಡೇರುತ್ತೆ. ಲಕ್ಷ್ಮೀ ದೇವಿಯ ನೇರ ಅನುಗ್ರಹ ಅನ್ನೋದು ನಿಮಗೆ ದೊರೆಯುತ್ತೆ. ಆದ್ದರಿಂದನೇ ಈ ಮಾಸದಲ್ಲಿ ಎಲ್ಲರೂ ಕೂಡ ಪರಿಶುದ್ಧವಾದ ಮನಸ್ಸಿನಿಂದ ಸಾತ್ವಿಕ ಜೀವನವನ್ನು ನಡೆಸಿ ಸಾಕ್ಷಾತ್ ಮಹಾವಿಷ್ಣು ಹಾಗೂ ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡಿ ಅವರ ಸಂಪೂರ್ಣ ಕೃಪೆಗೆ ಪಾತ್ರರಾಗೋಣ. ಆ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿಯ ಕೃಪೆ ನಿಮ್ಮೆಲ್ಲರ ಕುಟುಂಬದಲ್ಲಿ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ Margashira ಮಾಸದ ಮಹತ್ವ ಏನು, ಯಾಕೆ ವಿಷ್ಣುವನ್ನು ಪೂಜಿಸಬೇಕು, ಅದರ ಪೌರಾಣಿಕ ಕಥೆ ಏನು ಎಲ್ಲವನ್ನ ಕೂಡ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ.
ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಈ ಗುರುವಾರದ ಮಹಾಲಕ್ಷ್ಮಿಯ ವ್ರತವನ್ನು ಮಾಡುವಂಥ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.